ಆ ಕರಿನಪ್ಪ ಸರಿ ಮಾಡ್ರಿ,
ಸ್ನೇಹಿತರೆ, ಇವತ್ತು ರವಿವಾರ. ನಾನು ಈ ದಿನ ರವಿವಾರ ರವಿವಾರ ಪೇಟೆಯಾದ mudalagi ಯಲ್ಲಿದ್ದೀನಿ.
ಅವ್ರದ್ದು ಮಾಡ್ರಿ.
ಇಲ್ಲಿ ಸೇರಿರುವ ಒಂದು ಹೋರಿ ಕರುಗಳ ಮಾಹಿತಿಯನ್ನು ಮತ್ತು ಎತ್ತುಗಳ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಮೈಕ್ ಎಲ್ಲಿತ್ರ ಅದನ್ನ ಮುಗಿಸ್ಕೊಂಡು ಇಲ್ಲಿ ಬರೋಣ್ರಿ. ಯಾವ್ರೇನ?
ಗುರ್ಲಾಪುರ ರೀ.
ಗುರ್ಲಾಪುರ ರೀ. ವ್ಯಾಪಾರಸ್ಥರೇ?
ಹ್ಞೂ ರೀ, ವ್ಯಾಪಾರಸ್ಥ.
ಎಷ್ಟು ಜೊತೆ ತಂದ್ರಿ?
ಒಂದು ಐದಾರು ಅದಾವ ರೀ.
ಐದಾರು ಜೊತೆ ರೀ.
ಹಾಂ.
ಅಲ್ಲಿ ಹೋರಿಲ್ಲ ಹೋರಿಗಳ ಕಡೆ ರೀ.
ಓಹೋ ಹೋ ಹೋ ಹಾ.
ಇವನ್ನ ಯಾವ ಸಂತ್ಯಾಗಿಂದ ತಂದ್ರಿ ಅಣ್ಣ?
ಕರ್ಸುಂಡಿವ್ ರೀ, ಕರ್ಸುಂಡಿ.
ಕರ್ಸುಂಡಿ ರೀ. ಹಾಂ ಹಾಂ. ಇನ್ನೂ ತಂದು ಭಾಳ ದಿನ ಆತೇನು ರೀ?
ಈ ಎಂಟು ದಿನ ಆತ್ರಿ.
ಅದು ಪ್ರತಿ ವಾರ ಆಕೈತೇನು ರೀ?
ಈ ಜಾತ್ರೆ ಆದ್ರೆ ಮೈನ್ ರೀ.
ಹಾಂ ಹಾಂ ಹಾಂ, ಬರೋಬ್ಬರ. ಇವು ಎಷ್ಟು ತಿಂಗಳದು ಅದಾವೆ ರೀ?
ಇವ ಒಂದು ವರ್ಷದ ಅದಾವ್ರಲ್ಲ.
ಒಂದು ವರ್ಷದ್ದು ರೀ.
ಹಾಂ ರೀ.
ಹಲ್ಲು ಹಚ್ಚಕ್ಕಿಲ್ಲ ರೀ.
ಏನೋ ಹಾಲು ಹಚ್ಚಿಲ್ಲ ರೀ.
ಕೊಳಗಟ್ಟೆ ರೀ.
ಕಾಳು ಕಟ್ಯಾರ ರೀ.
ಕಿಮ್ಮತ್ತು ಏನು ಹೇಳಿರಣ್ಣ?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ರೀ.
ಹಾಂ ರೀ.
ಸುಳಿ ಎಲ್ಲ ಬರೋಬ್ಬರ ಅದಾವ ರೀ?
ಎಲ್ಲ ಬರೋಬ್ಬರ ಇದಾವೆ ರೀ.
ಸಾದ್ ಅದಾವ ರೀ?
ಎಲ್ಲ ಸಾಧ್ದಾವ ರೀ.
ಫೈನಲ್ ಏನು ಹೇಳ್ತೀರಣ್ಣ?
ಇವು ಒಂದು ಲಾಕ್ ಆದ್ರೆ ಕೊಡುದ್ರಿ.
ಒಂದು ಲಕ್ಷ ರೀ.
ಹಾಂ, ಲಾಕ್ ಎಲ್ರಿ ಒಂದು ಲಕ್ಷ ಕೊಡೋದು.
ಒಳಗಿಂದ ಏನೈತ್ರೋ ಇಲ್ಲೇನು? ಮೊಬೈಲ್ ನಂಬರ್ ಅಷ್ಟು ಹೇಳ್ರಣ್ಣ.
ಡಬಲ್ ನೈನ್ ರೀ, ಜೀರೋ ಟೂ ರೀ, ಡಬಲ್ ಫೈವ್ ರೀ, ಟೂ ನೈನ್ ಸಿಕ್ಸ್ ಫೋರ್ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಇದು ನಿಮ್ದು ರೀ?
ಅದು ನಮ್ಮದು ರೀ.
ಬರಲಿ ಅಣ್ಣ. ಇದು ಎಷ್ಟು ತಿಂಗಳದೈತಣ್ಣ?
ಇದು ಒಂದು ವರ್ಷದ ಐತ್ರಲ್ಲ.
ಕೊಳಗಟ್ಟೆ ರೀ.
ಹಾಂ, ಕೊಳಗಟ್ಟ್ಯಾರ ರೀ.
ಹಾಂ, ಕಿಮ್ಮತ್ತು ಏನು ಹೇಳ್ತೀರಣ್ಣ ಇದು?
ಇದಕ್ಕೆ ನಲ್ವತ್ತೈದು ರೀ.
ಕೊಡೋದಣ್ಣ?
ಕೊಡೋದ ಮೂವತ್ತು ಮೂವತ್ತೆರಡು ರೀ.
ಮೂವತ್ತೆರಡು ರೀ.
ಹ್ಞೂ ರೀ.
ಹಾಂ ಹಾಂ. ಇದ್ರ ಜೋಡಿದ್ರಿ?
ಮಾರೈತ್ರಿ.
ಇವತ್ತು ಮಾರಿತ್ರ?
ಮಾನ್ಯ ಮಾ ನಿನ್ನೆ ವಾರ ಮಾರೈತ್ರಿ.
ನಿನ್ನೆ ವಾರ ರೀ.
ಹಾಂ, ಅದು ಮೂವತ್ತೆಂಟಕ್ಕೆ ಮಾರಿದ್ರಿ.
ಅದೆಷ್ಟು ಗೊತ್ತಣ್ಣ? ಮೂವತ್ತೆಂಟಕ್ಕೆ. ಇದು ನಿಮ್ದು ರೀ?
ಅದು ನಮ್ಮದು ರೀ.
ಬರಲ್ಲ ಊರಣ್ಣ. ಎಷ್ಟು ತಿಂಗಳದೈತೆ ಅಣ್ಣ ಇದು?
ಇದು ಎಂಟು ತಿಂಗಳು ರೀ.
ಕೊಳಗಟ್ಟೆಕ್ಕಿಲ್ಲ ರೀ.
ಏನ ಇಲ್ರಿ, ಹಲಗಾರ ಐತ್ರಿ, ಹಲಗಾರ ಐತ್ರಿ.
ಹಾಂ ಹಾಂ. ಕಿಮ್ಮತ್ತೆ ಓರೇಣ್ಣ? ಹೌದು ರೀ.
ಹಾಂ,
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
ಐವತ್ತೆರಡು ರೀ.
ಐವತ್ತೆರಡು ರೀ.
ಹಾಂ, ಇದು ನಲ್ವತ್ತೆರಡು ರೀ.
ಎಷ್ಟು ಬಂದ್ರೆ ಕೊಡೋರಣ್ಣ? ನಲ್ವತ್ತೆರಡು ಬಂದ್ರೆ ಕೊಡ್ತೀರಿ. ಇವು ನಿಮ್ಮೂನ ರೀ?
ಅದು ನಂದು ರೀ.
ನಡ್ರಲ್ಲ ಅಲ್ಲೆಷ್ಟು. ಅಣ್ಣ ಯಾವ್ರವ್ರಿ?
ಹ್ಞೂ ರೀ.
ಅಣ್ಣ ಯಾವ್ರವ್ರಿ? ಓ ರೀ, ರಂಗಾಪುರ. ಹಾಂ ಹಾಂ. ಇದು ಜಾತಿದೈತೇನಣ್ಣ?
ಹಾಂ, ಜಾತಿ ಐತ್ರಿ.
ಅದಕ್ಕೆ ದಾರತ್ ಕೊಟ್ಟಿರಿ.
ಹಾಂ
ಇವು ಹೆಂಗೆ ದೊಗಲ್ ಮೇಲೆ ಹೇಳ್ತೀರೇನು ರೀ?
ಹ್ಞೂ ರೀ.
ಹಾಂ ಹಾಂ. ಇದಕ್ಕೆ ಮತ್ತೇನು ಹೇಳಿರಿ?
ಇದಕ್ಕೆ ಐವತ್ತೆರಡು ರೀ.
ಹೌದ್ರಿ.
ಹಾಂ, ಇದು ಎಂಟು ತಿಂಗಳು ಐತ್ರಿ.
ಎಷ್ಟು ತಿಂಗಳದೈತ್ರಿ ಅದು? ಎಂಟು ತಿಂಗಳದ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಿ?
ಇದನ್ನ ನಲ್ವತ್ತೈದು ಬಂದ್ರೆ ಕೊಡ್ತು ನೋಡ್ರಿ.
ನಲ್ವತ್ತೈದು ರೀ.
ಹಾಂ ರೀ.
ಬರೋಬ್ಬರ. ಅವು ನಿಮ್ಮೂ ರೀ?
ಅವಲ್ಲ ರೀ.
ಅಲ್ರಿ. ಆಯ್ತಣ್ಣ, thanks ರೀ.
Thank.
ಮತ್ತು ಮುಂದಿನ ವರ್ಷ ಸಿಗೋಣ ರೀ. ನಮಸ್ಕಾರ ಅಣ್ಣ.
ಅಣ್ಣ ನಮಸ್ಕಾರ, ಬರ್ರಿ.
ಹಾಂ, ಆರಾಮದಿರಣ್ಣ?
ಹಾಂ ಸರ್, ಆರಾಮಲ್ಲ, ನೀವು ಆರಾಮದ ಸರ?
ಹಾಂ ರೀ.
ಹಾಂ ಬರ್ರಿ ಸರ್.
ಈಗ ಈ ವಾರ ಎಷ್ಟು ಜೋಡ್ತಂದ್ರಿ ಅಣ್ಣ?
ಈ ವಾರ ಒಂದು ನಾಲ್ಕು ಜೋಡ್ದಾವ್ರಿ ಸರ.
ಹೌದ್ರಿ.
ಹ್ಞೂ ರೀ.
ಎಲ್ಲಿ ಯಾವ ಸಂತ್ಯಾಗಿಂದ ತಂದ್ರಿ?
ಇವು ಇದಕ್ಕೆ ತೊಗೊಂಬಂದಿರಿ ಜಮಖಂಡಿ ರೀ. ಹ್ಞೂ ರೀ.
ಜಮಖಂಡಿ ರೀ. ಅದು ಯಾವ ವಾರ ಆಗುತ್ತೆ ರೀ?
ಹಾಂ, ಗುರುವಾರ ರೀ.
ಗುರುವಾರ ರೀ.
ಗುರುವಾರಕ್ಕೆ ಜಮಖಂಡಿ ಸಂತೆ.
ಹಾಂ, ದೊಡ್ಡ ಜಾತ್ರೆ ಏನು ರೀ?
ಹ್ಞೂ ರೀ.
ದೊಡ್ಡ ಜಾತ್ರೆ ಇದು, ದೊಡ್ಡ ಸಂತ್ರಿ.
ಹ್ಞೂ ರೀ. ಹಾಂ, ದೊಡ್ಡ ಸಂತೆ ಅಲ್ರಿ ಅದು, ದೊಡ್ಡ ಸಂತೆನರಲ್ಲ.
ಹಾಂ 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 ಬರೋಬ್ಬರ. ಇವ ಎಷ್ಟು ತಿಂಗ್ಳದು ಅದಾವ್ರಿ ಕರ?
ಈ ಒಂದು ಹಾ ಹಾಂ ಇದು ಒಂಬತ್ತು ತಿಂಗಳು ಐತ್ರಿ, ಇದು ಹತ್ತು ತಿಂಗಳು ಐತೆ ನೋಡ್ರಿ.
ಹಾಂ ಹಾಂ ಕೊಳಗಟ್ಟೆ ರೀ?
ಹಾಂ, ಗಡಿದ್ ಸರ್, ಕೊಳಗಡ್ಡಿ ಇದೆ ರೀ.
ಕಟ್ಟೆ ರೀ. ಚಕ್ಡಿ ಬಂಡಿ ಹತ್ತವ್ರಿ.
ಹಾಂ, ಸಗಡಿ ಬಂಡಿ ಮೇವು ಪಾವು ತೊಗೊಂಬರ್ತಾವೆ ಹುಡುಗರು ರೀ, ತೊಗೊಂಬರ್ತಾರೆ.
ಹಾಂ ಹಾಂ ಸಾದ್ ಅದಾವ್ರಿ.
ಸಾದಾರ ಸರ್, ಸಮಾಧಾನದವ್ರಿಗೆ ಇದೀರಿ.
ಹಾಂ ಬರೋಬ್ಬರ. ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
ಇವು ಕಿಮ್ಮತ್ತ ಮೂವತ್ತೈದು ರೀ. ಹ್ಞೂ ರೀ.
ಮೂವತ್ತೈದು ಸಾವಿರ ರೀ. ಜೋಡಿ ಮೂವತ್ತೈದು ರೀ.
ಹಾಂ, ಜೋಡಿನ ಮೂವತ್ತೈದು ರೀ.
ಹಾಂ ಹಾಂ ಎಷ್ಟು ಬಂದ್ರೆ ಕೊಡೋರಣ್ಣ?
ಇದು ಮೂವತ್ತರ ತನಕ ಬಂದ್ರೆ ಕೊಟ್ಬಿಡು ಸರ್, ಮೂವತ್ತು ಕೊಟ್ಟರೆ ಬಿಡೋದು ರೀ.
ಮೂವತ್ತರ ತನ ರೀ. ಹಾಂ ಬರೋಬ್ಬರ. ಹಂಗೆ ಮುಂದೆ ಬರ್ರಿ ಅಣ್ಣಾಟ. ಪುಟ್ಟೆ ನಿಮ್ಮವ್ರಿ?
ಹಾಂ, ಪುಟ್ಟ ನಮ್ಮ ಓನರ್ರ ಸರ್.
ಹಾಂ, ಮಗ ರೀ?
ಹ್ಞೂ ರೀ.
ಎಷ್ಟನತ್ತೆ ರೀ ಈಗ ಅವ?
ಅವು ನಾಲ್ಕನೇ ಸೊಕ್ಕನ್ರಿ ಈಗ.
ನಾಲ್ಕನತ್ತೆ ರೀ.
ಹ್ಞೂ ಸರ್.
ಈಗಿಂದ ಟ್ರೈನಿಂಗ್ ಕೊಡಾಯ್ತು ರೀ.
ಟ್ರೈನಿಂಗ್ ಕೊಡ್ನಾರ್ರಿ ಮಕ್ಕಳಿಗೆ ಒಂದು ಇಟ್ಟಿಟ್ರಿ. ನಾಳೆ ನಮ್ದು ಆಗ್ಬಿಡ್ದು ಅವರು ಇದ್ದವ್ರು ತಯಾರಾಗಿಲ್ಲ ರೀ.
ಹೌದು ರೀ, ಸಾಲಿ ಜೊತೆ ಇದ್ರು ಇದು ಇದ್ರೆ ಚಲೋ ರಲ್ಲ.
ಹಾಂ, ಅದಾರ ಸರ್. ಏನು ವಿದ್ಯೆ ಏನಕ್ಕೆ ಸರ್ ಅಳಿದಾಗ ಕೆಡ್ಸೋದಲ್ರಿ?
ಹೌದು ಹೌದು ರೀ,
ಯಾವುದೇ ವಿದ್ಯೆ ರೀ ಸರ, ಕೆಡ್ಸೋದಲ್ರಿ.
ಕೆಡ್ಸೋದಿಲ್ಲ ರೀ.
ವಿದ್ಯೆ ಇಲ್ಲ ಮನುಷ್ಯನಲ್ಲಿ ಇರ್ಬೇಕ್ರಿ ಅವು.
ಮತ್ತು ಮೇಟಿ ವಿದ್ಯೆ ಅಂತಾರಲ್ರಿ, ಇದಾರಲ್ಲ, ಹೌದಿಲ್ಲ ರೀ.
ಹಾಂ ಹಾಂ ರೀ
ಇವು ಎಷ್ಟು ತಿಂಗಳ ಕರ ಅದಾವ್ರಿ ಅಣ್ಣ?
ಸರ್. ಇವು ಹದಿಮೂರು ಹದಿಮೂರು ತಿಂಗ್ಳದ್ದು ಅದಾವೆ ರೀ.
ಹದಿಮೂರು ಹದಿಮೂರು ತಿಂಗಳದು.
ಹದಿಮೂರು ಹದಿನಾಲ್ಕು ತಿಂಗಳು ಹೆಚ್ಚು ಕಮ್ಮಿ.
ಇವನು ಕೊಳಗಟ್ಟೆ ರೀ.
ಹಾಂ, ಇವನು ಒಳಗಡೆ ಸರ್.
ಕಿಮ್ಮತ್ತು ಏನು ಹೇಳಿರಣ್ಣ?
ಇವು ಕಿಮ್ಮತ್ತ ಅರವತ್ತೆರಡು ರೀ.
ಕೊಡೋದ್ರಣ್ಣ
ಕೊಡೋದು ಐವತ್ತರ ಮ್ಯಾಲೆ ಬಂದ್ರೆ ಕೊಟ್ಬಿಡು ಸರ್.
ಐವತ್ತರ ಮ್ಯಾಲ ರೀ.
ಐವತ್ತರ ಮ್ಯಾಲೆ ಬಂದ್ರೆ ಕೊಡೋದು ರೀ.
ಸುಳಿ ಎಲ್ಲ ಬರೋಬ್ಬರ ಅದಾವಣ್ಣ.
ಹ್ಞೂ ಸರ್. ಅಲ್ಲ ಸರ್, ಸುಳಿ ಸೂತ್ರ ಕಾಲ ಪಾಲ ಎಲ್ಲ ಅಗದಿ ಪಚ್ಚಿದವ್ರು ಸರ್.
ಹಾಂ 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 ತಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ಮತ್ತು ಹ್ಞೂ ಸರ್, ಸೆವೆನ್ ಟು ಜೀರೋ ಫೋರ್ ಸಿಕ್ಸ್ ಡಬಲ್ ಜೀರೋ five nine four nine.
ಹಾಂ ರೀ. ಹಾಂ ರೀ. ಹಾಂ ರೀ. Five nine four. ಬರ್ರಿ ಅಣ್ಣ. ಇದು ಒಂಟಿ ಐತೇನು ರೀ?
ಹ್ಞೂ ಸರ್, ಇದು ಒಂದು ಒಂಟೆ ಐತ್ರಿ ಅದು.
ಹಾಂ, ಇದ್ರ ಜೋಡಿದು ಕೊಟ್ಟದ್ರ ಹೆಂಗಣ್ಣ?
ಇದು ಜೋಡಿ ಮಾರಿದ್ವಿ ಸರ್.
ಯಾವಾಗ ರೀ?
ನೀನು ಆಯ್ತಾರ ಇಲ್ಲೇ ಮಾರಿದ್ರಿ.
ಎಷ್ಟಕ್ಕೆ ಹೋಗಿತ್ತಾರ ಅದು?
ಓ ರೀ, ಅದು ಇಪ್ಪತ್ತಾರಕ್ಕೆ ಹೋಗೈತ್ರಿ.
ಅದು ಎಷ್ಟಕ್ಕೆ ಹೋಗಿತ್ತು ರೀ? ಹ್ಞೂ ಹ್ಞೂ ಇದಕ್ಕೆ ಮತ್ತೆ ಏನು ಹೇಳಿರಣ್ಣ?
ಇದು ಕಿಮ್ಮತ್ತು ರೀ ಮೂವತ್ತೈದು ರೀ.
ಕೊಡೋದ್ರಿ ಅಣ್ಣ?
ಕೊಡೋದು ಇಪ್ಪತ್ತೇಳು ಇಪ್ಪತ್ತೆಂಟು ಬಂದ್ರೆ ಕೊಟ್ಬಿಡು ಸರ್.
ಇಪ್ಪತ್ತೇಳು ಇಪ್ಪತ್ತೆಂಟು ಬಂದ್ರೆ ಕೊಡ್ತೀರಿ.
ಇಪ್ಪತ್ತೆಂಟು.
ಬರೋಬ್ಬರ. ಮಲಗೈತ್ರಲ್ಲ ಅದ. ಇದು ಒಂಟೆ ರೀ?
ಹಾಂ, ಇದು ನಮ್ಮದೇ ಸರ್.
ಬಿಡು ಬಿಡಪ್ಪ ಮಕ್ಕಳು. ಅದು ಎಷ್ಟು ತಿಂಗಳ ಕರ ಐತಣ್ಣ?
ಯಾವ ಇದ್ರಿ?
ಹಾಂ ರೀ.
ಇದು ಎರಡು ವರ್ಷದ ಐತ್ರಿ.
ಎರಡು ವರ್ಷದ. ಹಲ್ಲು ಹಚ್ಚೈತೇನು ರೀ?
ಇನ್ನೂ ಹಚ್ಚಿಲ್ಲ ರೀ, ಇನ್ನೂ ಹಲ್ಲು ಹಚ್ಚಿಲ್ಲ ರೀ.
ಇನ್ನೂ ಹಚ್ಚಿಲ್ಲ ರೀ. ಕಿಮ್ಮತ್ತು ಏನು ಹೇಳಿರಣ್ಣ?
ಅದಕ್ಕೆ ಕಿಮ್ಮತ್ತು ಇಪ್ಪತ್ತೈದು ರೀ.
ಕೊಡೋದ್ರಣ್ಣ?
ಕೊಡೋದು ಹದಿನೈದು ಹದಿನಾರು ಬಂದ್ರೆ ಕೊಟ್ಟು ಬಿಡೋದು ರೀ.
ಸ್ವಲ್ಪ ರಸ ಕಡಿಮೆ ಐತಲ್ಲ ರೀ?
ಹಾಂ, ಸ್ವಲ್ಪ ರಸ ಕಡಿಮೆ ಐತ್ರಿ. ಮೇಯ್ಸ್ಕೊಂಡ್ರೆ ರೂಪ ರೂಪ ಭಾಳ ಚಂದ ಐತ್ರಿ.
ಹಾಂ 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 ರೀ.
ಇನ್ನೇನು ರಸಾಟ ಕಡಿಮೆ ಮತ್ತೇನಿಲ್ಲ ಸರ್. ಕಾಮ್ಗೆ ಒಂದು ತಿಂಗಳು ಒಪ್ಪತ್ತು ಮೇಯ್ಸ್ಕೊಂಡ್ರೆ ರೀ, ನಾವು ಆರು ತಿಂಗಳು ಅಂದ್ರೆ ಗಂಟೆ ಡಬಲ್ ಅನ್ನ ರೀ.
ಡಬಲ್ ಅನ್ನ ರೀ.
ಡಬಲ್ ಸರ್ ಗಂಟೆ ಆರು ತಿಂಗಳದಾಗ ಟೈಮ್ ಮಾಡಿ ಕೊಡ್ತೀನಿ ರೀ ನಾ, ಟೈಮ್ ಹೆಚ್ಚು ಅಷ್ಟು ಚಂದ ಐತಿ ಕರಾರ ಅದು.
ಬರೋಬ್ಬರ. ಹಾಂ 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 ಹೌದೌದು ರೀ.
ಇನ್ನೇನು ರಸಾಟ ಇಲ್ಲ ಸರ್, ರೂಪ ಮಾಡ್ಕೋಬೇಕು ನೋಡ್ರಿ.
ಮತ್ತು ಕೆಲವೊಬ್ರು ರೈತರು ಮೇಯಿಸ್ತಾರೆ, ಮೇಯ್ಸೋದಿಲ್ಲ.
ಏ ಮೇ ಹಾಂ, ಕೆಲವೊಬ್ರು ಪ್ರೀತಿಲಿ ಹೋದ್ ಮೇಸಾರ ಮೇಯ್ತಾರೆ ಸರ್.
ಹಾಂ ರೀ.
ಅದು ಮುಸುರಿ ಮುಂಡಿ ಕಾಮ್ಗಡ್ಡಿ ಮೇವಪ್ಪ ಹಾಕಿರ ರೀ, ಚಲೋ ಆಕಾವ್ರಿ.
ಹಾಂ ಹಾಂ ಚಲೋ ಆಗ್ತಾವ. ಹೌದು ಹೌದು ರೀ.
ಮೇಯ್ಸೋದ್ರೆ ಅವರೇ ಲಾಭ ಆಕೈತಲ್ಲ ಸರ. ನಾವೇನು ರೀ ಯಾವ್ದು ಬಂದ್ರೆ ನಾವು ಕೊಡವ್ರನ್ನ ರೀ, ನಾವು ಇಟ್ಕೊಳ್ಳೋವ್ರ ಅಲ್ರಿ ಸರ್.
ಹಾಂ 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 ಹಾಂ
ನಾವು ಯಾವ್ದು ಬಂದ್ರೆ ನಾವು ದೊಡ್ಡದು ಕೊಡೋರು ಸಣ್ಣದು ಕೊಡೋವ್ರನ್ನ.
ಹಾಂ ಹಾಂ
ಆ ರೈತರು ರೂಪ ಮಾಡ್ಕೊ ರೈತರ ಅವ್ರು ಮೇಯ್ಸ್ಕೊಂಡ್ರೆ ಅವ್ರಿಗೆ ಲಾಭ ಆಕೈತಲ್ಲ ರೀ.
ಒಂದು ಏಳೆಂಟು ತಿಂಗಳದಾಗ ಡಬಲ್ ಅಂದ್ರಿ?
ಹಾಂ ಹೌದು ಸರ್, ಆರು ತಿಂಗಳಾಗ ನಾನು ಡಬಲ್ ಮಾಡಿ ಕೊಡ್ತೀನಿ ಸರ್. ಅವ್ರು ಚಂದ ಮೇಯ್ಸ್ಬೇಕು ಮಾತ್ರ ರೀ.
ಆರು ತಿಂಗಳು.
ಅಟ್ ಮುಸುರಿ ಮುಂಡಿ ಹಾಕಿ ಮೇವಪ್ಪ ಹಾಕಿ ಮೇಯ್ಸ್ಕೊಂಡ್ರೆ ರೀ, ಆರು ತಿಂಗಳು ತಾನು ನನಗೆ ಕಟ್ಲ್ರಿ, ರೊಕ್ಕ ಒಯ್ಲ್ರಿ ಅವ್ರು ಇಲ್ಲೇ.
ಹಾಂ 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 ರೀ.
ಹಾಂ,
ಬರೋಬ್ಬರ ಬರೋಬ್ಬರ. ಈಗ ಎಷ್ಟು ಕೊಡ್ತೀನಿ ಅಂದ್ರೆ ಅನ್ನೋದನ್ನ?
ಇದ್ರಿ ಇದು
ಹಾಂ ರೀ.
ಹದಿನಾರು ಹದಿನೇಳು ಬಂದು ಕೊಟ್ಬಿಡು ಸರ್.
ಹದಿನಾರು ಹದಿನೇಳು ರೀ.
ಹ್ಞೂ ರೀ.
ಹ್ಞೂ ಹಾಂ ಹಾಂ ಇದು ಎಷ್ಟು ತಿಂಗಳದೈತ್ರಿ ಅಣ್ಣ?
ಇದೊಂದು ಕರ ಐತಿ ಸರ್. ಇದೊಂದು ಇದು ಒಂದು ವರ್ಷ ಐತಿ ನೋಡಿ ಸರ್ ಇದು.
ಒಂದು ವರ್ಷದ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ ಕಿಮ್ಮತ್ತು ಇಪ್ಪತ್ತೆರಡು ಹೇಳ್ತೇನೆ ರೀ.
ಇಪ್ಪತ್ತೆರಡು ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಿ?
ಹದಿನೈದು ಹದಿನಾಲ್ಕು ಬಂದ್ರೆ ಕೊಟ್ಟು ಬಿಡುದ್ರಿ.
ಹದಿನೈದು ಹದಿನಾಲ್ಕು.
ಹಾಂ, ಹದಿನೈದು ಹದಿನಾಲ್ಕು ರೀ.
ಇವು ನಿಮ್ಮವನ ರೀ?
ಅವು ಆಚೆ ಅನ್ನಗಳು ಆಚೆ ಕಡೆಯವ್ರು ಅವರು.
ಅನ್ನಗಳೇನು ರೀ?
ಹಾಂ ರೀ.
ಆಯ್ತು ಆಯ್ತು ರೀ.
ಆಯ್ತು ಸರ್.
Thanks ರೀ.
ಸರ್ thanks sir, ನಿಮ್ಮ ಚಾನಲ್ಗೆ ಧನ್ಯವಾದಗಳು.
ಏ ಇಲ್ರಿ.
ಇದೇ ರೀತಿ ಸದಾ ನಿಮಗೂ ನಮ್ಗೆ ಹಿಂಗೆ ಕಾಂಟ್ರಾಕ್ಟ್ ಇರೋಣ ಸರ್. ನಿಮ್ಮಿಂದ ನಮಗೂ ಲಾಭ ಆಗತೈತ್ರಿ ಸರ್.
ಹಾಂ ರೀ ಅಣ್ಣ.
ಹಾಂ, ಫೋನ್ ಹಚ್ತಾರೆ ಸರ ನಮ್ಮ ನಿಮ್ಮ ಊರು ನಮ್ಮ ಊರುಗಳು ತೊಗೊಂಡು ಹೊಂಟಾರೆ ಸರ.
ಹೌದೇನು ರೀ ಅಣ್ಣ? ಹಾಂ
ಮತ್ತು ಅವರು ನಮ್ಮ ನಮ್ಮಲ್ಲಿ ಇದಾವೆ ಬಾತಾರೆ, ಅವ್ರು ನಮಗೆ ಫೋನ್ ಹಚ್ತಾರೆ.
ಹಾಂ ರೀ.
ನಿಮ್ಮ ಚಾನಲ್ ಧನ್ಯವಾದಗಳು. ಇದು ಸದಾ ಹಿಂಗೆ ಚೆನ್ನಾಗಿ ಹೋಗ್ಲಿ ಸರ್.
ಹಾಂ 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 ಹೌದಣ್ಣ.
ಅಟ್ ಮ್ಯಾಲೆ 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 ಬರ್ತು ಬರ್ರಿ ಸರ್ ನಮ್ಮ ಕಡೆ ಆಟ.
ನೀ ಹಾಂ ಇದು ಹೆಂಗೆ ಗೊತ್ತೈತ್ರಿ, ಸಹಬಾಳ್ವೆ ಅನ್ನಂಗೆ ರೀ.
ಹಾಂ ಹಾಂ, ಸೌಬಾಳಿ ಅಂದಂಗೆ ಸರ್. ಹೌದು, ಹಾಂ, ಹೌದು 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 ಸರ್.
ನಿಮ್ಮಿಂದ ನಾವ, ನಮ್ಮಿಂದ ನಮ್ಮಿಂದ ನೀವೇನಲ್ಲ, ನಾವೇನು ನಿಮಗೆ ಅನಿವಾರ್ಯ ಇಲ್ಲ, ನೀವು ಮಾತ್ರ ನಮಗೆ ಅನಿವಾರ್ಯ.
ಹಾಂ ರೀ. ಅದಾರ ಸರ್, ಜನರಿಗೆ ಒಂದು ಅರಿವು ಮೂಡ್ತೈತ್ರಲ್ಲ, ಇಂಥ ಊರಾಗ ಇಂಥಲ್ಲಿ ದನಗಳದಾವು ಇದು ಅದಾವು ಅಂತ ಸರ್ ರೈತರಿಗೆ ಒಂದು ಗೊತ್ತಾಕೈತ್ರಲ್ಲ ಸರ್.
ಹಾಂ ಹಾಂ ಅದ ಅದ ಅದು
ಪಾಪ ರೈತ ಎಲ್ಲೇ ಇರ್ತಾನೆ ನಾವು ಪಾಪ, ಅವೊಂದು ಅವೊಂದು ಜೋಡ್ ಬೇಕಾಗಿರ್ತೈತ್ರಿ ಮನ್ಯಾಗ ಒಂದು, ಅವ ಒಂದು ಇರುದಿಲ್ಲ ರೀ.
ಹೌದೌದು. ಹಾಂ ಹೌದು. ಹಾಂ ಹಾಂ ಹಾಂ
ಇಲ್ಲಿ ಇದು ನೋಡಿ ಅಂದ್ರೆ ರೀ ಇದು ನಮ್ಮ ಸೆಟ್ ಆಕೈತಪ್ಪ ಅಂತೇಳಿ ಬಂದು ನಮ್ಮ ಕಡೆ ಬಂದು ಒಯ್ತಾರೆ ಅವ್ರ.
ಹಾಂ ಏನು ಖುಷಿ, ಏನು ಖುಷಿ ರೀ ನಮ್ಗೆ, ನಿಮ್ಮ ವ್ಯಾಪಾರ ಬಿಟ್ಟು ನಮಗೆ ಟೈಮ್ ಕೊಡ್ತಿರಲ್ಲ, ಅದೊಂದು ಖುಷಿ ರೀ.
ಅದು ಅವ್ರಿಗೂ ಲಾಭ ರೀ, ನಮಗೂ ಲಾಭ ಸರ್. ಅದೇನ ನಿಮ್ಮಿಂದ. ಇಲ್ಲ ಸರ್, ನೀವು ಬಂದು ಮಾಡ್ತೀರಲ್ರಿ ಸರ್.
ಹಾಂ
ನಿಮ್ದು ಅದೊಂದು ಚಾನಲ್ ಧನ್ಯವಾದಗಳು. ನಾವು ಯಾಕೆ ಹೇಳತ್ತಿದ್ರಿ, ಎಲ್ಲ ಬಿಟ್ಟು ಕೇಸಂದ್ರಿ ಪಾಪ. ನಮಗೆ ಬಿಟ್ಟು ನಮ್ಗೆ ಲಾಭ ಆಕೈತಿ, ನಾವು ಪಗಾರ ತಗೋತ ಆ ಮಾತು ಬೇರೆ ಆಯ್ತು ರೀ.
ಹಾಂ ರೀ ಅಣ್ಣ.
ನಿಮ್ಗೆ ಯಾವಾಗ ಆದಾಗ ಹಿಂಗಲ್ಲ ಸರ್.
ಹಾಂ ರೀ ಅಣ್ಣ. ಹೌದು ಹೌದು ರೀ ಅಣ್ಣ, ಹೌದು.
ಪಾಪ ನಿಮಗೂ ಆಗಲಿ ಸರ್, ನಿಮಗೂ ಚಲೋ ಆಗಲಿ, ನಿಮಗೂ ಧನ್ಯವಾದಗಳು.
ಹಾಂ ಅದ ರೀ.
ನಿಮ್ಮ ಟಿ ವಿ ಇದಕ್ಕೆ ರೀ ಚಾನಲ್ಗೆ.
ಏನು ರೀ ಬಸವನ್ ಮೇಲೆ ಆಟ್ರೆ ಇಬ್ಬರದು?
ಹೌದು ಹೌದು ಸರ್, ಹೌದು ರೀ.
ಹೋಲ್ರಿ ಹಂಗೆ.
ಹಾಂ ಆಯ್ತು ಸರ್, ನಮಸ್ಕಾರ ಸರ್.
ಆಯ್ತು ರೀ ಅಣ್ಣ, ಬರೋಣ ರೀ. ನಮಸ್ಕಾರ.
ನಮಸ್ಕಾರ.
ಇದೇ ನಿಲ್ಬೇಕಾರೆ
ಅದು ಹಿಂದೆ ಪ್ರೆಸ್ ಮಾಡೋಣ.
ಹಿಂದೆ ಪ್ಲೇಸ್ ಹೆಂಗ್ರಿ? ಬಿಡ ಹೊರಿ ಬಿಡ. ಎಟ್ ಏನು ಹೇಳೋದು ಅದು ನಲ್ವತ್ತೆರಡು ನಮ್ಮದಲ್ಲಿ ಇದೆ.
ಯಾವ್ರಿ ಅಣ್ಣ?
ರೇಟು ಹೇಳಲ್ಲ, ರೇಟು ಹೇಳ
ಯಾವ್ರಿ ಯಾವ್ರಿ ಅಣ್ಣ?
ಇದು mudalagi ಸರ.
mudalagi. ತಮ್ಮ ಹೆಸರು ರೀ?
ಹಾಂ ಸರಿ. ಹೆಸರು ಹೆಸರು ದುರ್ಗಪ್ಪ ಗಸ್ತೀರಿ ಸರಿ.
ದುರ್ಗಪ್ಪ ರೀ.
ಹಾಂ ರೀ.
ಹಾಂ ಹಾಂ ಎಷ್ಟು ಹೋರಿಗಳು ತಂದ್ರಿ?
ನಾಲ್ಕು ಅದಾವ್ರಿ ಸರ್.
ಹೋರಿಗಳನ್ನ ಕಟ್ತೀರಿ?
ಹಾಂ, ಹೊರ್ಗೆ ಅದಾವ್ರಿ.
ಎತ್ತುಗಳು ಕಟ್ಟೋದಿಲ್ಲ ನಾನು?
ಎತ್ತುಗಳು ಇಲ್ಲ ಸರ್, ಹೊರ್ಗೆ ಅದಾವ್ರಿ.
ಇದು ಒಂಟಿ ಐತ್ರಿ?
ಹಾಂ, ಒಂಟಿ ಐತ್ರಿ.
ಎಷ್ಟು ತಿಂಗಳದ ಐತ್ರಿ ಅದು?
ಇದೊಂದು ಒಂದು ಐದಾರು ತಿಂಗಳು ಐತ್ರಿ ಸರ್. ಎರಡು
ಏ ಒಂದು ಎರಡು ವರ್ಷ ಸಮೀಪ ಇರ್ಬೇಕ್ರಿ ಅದು.
ಎರಡು ವರ್ಷ ಒಳಗೆ ಐತಿ ಸರ್. ಇನ್ನೂ ತಡ ಐತ್ರಿ ಸರ್.
ಹಾಂ ಹಾಂ ಹೌದೇನು ರೀ?
ಹಾಂ ರೀ ಸರ್.
ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ನಲ್ವತ್ತೆರಡು ರೀ. ಹಾಂ ರೀ ಸರ್.
ನಲ್ವತ್ತೆರಡು ಸಾವಿರ. ಎಷ್ಟು ಬಂದ್ರೆ ಕೊಡೋರಿ?
ಇದು ಮೂವತ್ತರ ಮ್ಯಾಲೆ ಯಾರು ಕೊಡ್ರಿ ಸರ್.
ಮೂವತ್ತರ ಮ್ಯಾಲೆ ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ನಮ್ಮದು ಏಟ್ ನೈನ್ ರೀ ಜೀರೋ ಫೋರ್ ಜೀರೋ ಡಬಲ್ ಫೋರ್ ರೀ three double zero one two ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. Three double zero one two.
one two ರೀ.
ಅವು ನಿಮ್ಮವನ ರೀ?
ಹ್ಞೂ ರೀ ಸರ್.
ನಡ್ರಿಲ್ಲ.
ಹೇಳ.
ಇವು ಹಲ್ಲಚ್ಚವ್ರಿ?
ಇನ್ನೂ ಅಲ್ಲಿ ಚಿಲ್ರಿ ಸರ್.
ಎಷ್ಟು ತಿಂಗಳದವು ರೀ?
ಇವು ಒಂದು ಎರಡು ವರ್ಷ ಒಳಗೆ ಅದಾವ್ರಿ ಸರ್.
ಬನ್ರಿ ಹೋರಣ್ಣ.
ಎರಡು ವರ್ಷ ಒಳಗೆ ಅದಾವ, ದೀಡ್ ವರ್ಷ ಅದಾವ ಸರ್.
ಎರಡು ವರ್ಷ ಒಳಗೆ ರೀ. ಕಿಮ್ಮತ್ತು ಏನು ಹೇಳಿರಿ ಅಣ್ಣ?
ಕಿಮ್ಮತ್ತ ಇವಕ್ಕೆ ಅರವತ್ತೆರಡು ಸರ್.
ಅರವತ್ತೆರಡು ರೀ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
ಇವನ್ರಿ ಐವತ್ತರ ಮ್ಯಾಲೆ ಐತ್ರಿ ಕೊಡಿ ಸರ್.
ಐವತ್ತರ ಮುಂದೆ ರೀ.
ಹಾಂ ರೀ.
ಹಾಂ ಹಾಂ ಐವತ್ತರ ಒಳಗೇನಿಲ್ಲ ರೀ.
ಏನು ಸರ್ ಐವತ್ತರ ಮ್ಯಾಲೆ
ಏನು ಮಾತಾಡಕ್ಕೆ ನಿಂತ ಮೇಲೆ ನಡಿತೈತ್ರಿ ಹೆಚ್ಚ ಕಡಿಮೆ?
ಏನು ಅಲ್ಲೇ ಅಟ್ ಏನೋ ಹೆಚ್ಚಾಕ ಮಾತಾಡಿ ಸರ್.
ಹಾಂ ಹಾಂ ಬರ್ರಿ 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 ಅಣ್ಣ ಹಂಗೆ.
ರೇ.
ಇದು ಒಂಟಿ ಐತೇನು ರೀ?
ಹಾಂ, ಒಂಟೈತ್ರಿ ಸರ್.
ಎಷ್ಟು ತಿಂಗಳದ ಐತ್ರಿ ಅದು?
ಇದು ಆಟ ದೇಡ್ ವರ್ಷದ ಐತ್ರಿ ಸರ್.
ದೀಡ್ ವರ್ಷ ಇದ್ರಿ. ಇದಕ್ಕೆ ಏನು ಕಿಮ್ಮತ್ತು ಹೇಳಿರಣ್ಣ?
ಇದಕ್ಕೆ ಇಪ್ಪತ್ತೆಂಟು ರೀ.
ಇಪ್ಪತ್ತೆಂಟು ಸಾವಿರ ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಣ್ಣ?
ಇದು ಸರ್ ಇಪ್ಪತ್ತರ ಮ್ಯಾಲ ಇಪ್ಪತ್ತರ ಅಲ್ಲೇ ಅಡವಲ್ ಕೊಡ್ತಾರೆ.
ಒಟ್ಟು ಇಪ್ಪತ್ತರ ಎಡ ಬಲ ಕೊಡಿ. ಇವು ನಿಮ್ಮ ಓನರ್ ರೀ?
ಅಲ್ಲಿ ನಮ್ಮ ಹುಡುಗನ ಬೇರೆ ಅದಾವ ಸರ್.
ಹೌದ್ರಿ? ರೇಟ್ ಗೊತ್ತಿರ್ಬೇಕ್ರಲ್ಲ?
ರೇಟ ಇಲ್ಲ ಸರ್ ಅವರು.
ಹೌದೇನು ರೀ?
ಇಲ್ಲ ಸರ್.
ಹಾಂ ಹಾಂ. ತಮ್ಮ ಹೆಸರು ಏನಂದ್ರಿ ಅಣ್ಣ?
ದುರ್ಗಪ್ಪ ಗಸ್ತೀರಿ ಸರ್.
ಇಲ್ಲೇ mudalagi ಅವ್ರಣ್ಣ?
ಹಾಂ, ಮೂಡಲ್ಲ ಸರ್.
ಹಾಂ, ಬರೋಬ್ಬರ. ಮುಂದಿನವ್ರು ಭೇಟಿಯಾಗೋಣ.
ಹಾಂ ರೀ ಸರ್.
ಯಾವ್ರಿ?
ಇಲ್ಲವ್ರ.
mudalagi ಅವ್ರ ರೀ. ಇವೆರಡು ನಿಮ್ಮ ಓನರ್ ರೀ?
ಹಾಂ ರೀ.
ಹೊರ್ಗಳ.
ಹಾಂ ರೀ.
ಇದು ಎಷ್ಟು ತಿಂಗಳದ ಐತ್ರಿ ಇದು?
ನಾವು ತಂದಾರ ರೀ, ಎಷ್ಟು ದಿನ ಐತಿ ಆಮೇಲೆ.
ನೀವು ಮಾರಾಕ ತಂದಿರಲ್ಲ?
ಹಾಂ ರೀ.
ಹಾಂ ಹಾಂ. ಎಷ್ಟು ಹೇಳ್ತೀರಿ ರೇಟ್ ರೀ?
ಹನ್ನೆರಡು ರೀ.
ಹನ್ನೆರಡು ಸಾವಿರ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಏನು ನೋಡಲ್ಲ, ಬೇಡಿದಾಗ ನೋಡಲ್ಲ, ಅವ್ರಿಗೆ ನಮಗೆ ಒಂದ್ರಾಗ.
ಮಾತಾಡಕ್ಕೆ ನಿಂತ ಮೇಲೆ ಅಟ ಹೆಚ್ಚ ಕಡಿಮೆ ನಡಿತೈತ್ರಿ.
ಹಾಂ.
ಆಮೇಲೆ ಈಚೆ ಕಡೆ ಹೋರ್ರಿ, ಅದಕ್ಕೆ ಎಷ್ಟು ಹೇಳ್ತೀರಿ?
ಅದಕ್ಕೆ ನಲ್ವತ್ತೈದು.
ನಲ್ವತ್ತೈದು ರೀ. ಎಷ್ಟು ಬಂದ್ರೆ ಕೊಡೋರಿ?
ಅದು ಕೊಡೋದು ಹಂಗೆ ಇಲ್ಲ ರೀ, ನಿಮ್ಮ ಮ್ಯಾಗಿಂದ ಅದ, ತೊಗೊಳೋರ್ ಮ್ಯಾಗಿಂದ ಅದ.
ಹಾಂ, ಬರೋ. ಹಾಂ ಹಾಂ ಹಾಂ. ಇಲ್ಲೇ mudalagi ಅಂದಿರಲ್ಲ?
ಹಾಂ ರೀ.
ನಿಮ್ಮ ಹೆಸರು ರೀ?
ರಾಜು ರೀ.
ರಾಜು ರೀ. ಮೊಬೈಲ್ ನಂಬರ್ ಗೊತ್ತೈತ್ರಿ?
ಹಾಂ.
ಮೊಬೈಲ್ ನಂಬರ ಹೇಳ್ರಿ.
ಐತಿ. ತೊಂಬತ್ತೇಳು ರೀ.
ಹಾಂ ರೀ.
ನಲ್ವತ್ತೊಂದು.
ಹಾಂ.
ಮತ್ತು ತೊಂಬತ್ತೇಳು.
ಹಾಂ ರೀ.
ಎಂಬತ್ತೇಳು.
ಹಾಂ ರೀ.
ತೊಂಬತ್ತ್ಮೂರು.
ಹೌದ್ರಾ? ಆಯ್ತು, thank you ರೀ.